ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ತುಂಬಾ ಸಾಲ ಹೆಚ್ಚಾಗಿದೆಯಾ, ಏನೇ ಮಾಡಿದ್ರೂ ಸಾಲ ತೀರ್ಸಕ್ಕೆ ಆಗ್ತಾ ಇಲ್ಲ, ಕೋಟಿಗಟ್ಟಲೆ ಸಾಲ ಇದೆ ಅನ್ನೋರು ಕೂಡ ಈ ರೀತಿಯಾಗಿ ಅಶ್ವತ್ಥ ವೃಕ್ಷ ಅಂದರೆ ಅರಳಿ ಎಲೆಯ ಮೇಲೆ ಬೀಜಾಕ್ಷರವನ್ನು ಬರೆಯೋದ್ರಿಂದ ನಿಮ್ಮ ಏನು ಸಾಲ ಇರುತ್ತೆ 11 ದಿನದಲ್ಲಿ ನಿಮ್ಮ ಸಾಲ ತೀರುತ್ತೆ. ಆ ಬೀಜಾಕ್ಷರ ಬರೀಬೇಕು, ಹಾಗೆಯೇ ನಾವು ಆ ಎಲೆಯನ್ನು ಎಲ್ಲಿಡಬೇಕು, ಯಾವ ದಿನ ಶುರು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಿಗೆ ಸಾಲ ಇರಲ್ಲ ಸ್ನೇಹಿತರೆ, ಎಲ್ಲರಿಗೂ ಸಾಲ ಇರುತ್ತೆ. ಒಂದಲ್ಲ ಒಂದು ರೀತಿಯಲ್ಲಿ ಸಾಲ ಮಾಡ್ಕೊಂಡಿರ್ತಾರೆ. ಒಬ್ಬರು ಸಾವಿರ ಗಟ್ಟಲೆಯಲ್ಲಿ ಸಾಲ ಮಾಡಿದರೆ, ಇನ್ನೊಬ್ಬರು ಲಕ್ಷ ಗಟ್ಟಲೆಯಲ್ಲಿ ಸಾಲ ಮಾಡಿರ್ತಾರೆ, ಇನ್ನೊಬ್ಬರು ಕೋಟಿಗಟ್ಟಲೆಯಲ್ಲಿ ಸಾಲ ಮಾಡಿರ್ತಾರೆ. ಅವರ ಕೆಪಾಸಿಟಿ ಮೇಲೆ ಅವರು ಸಾಲ ಮಾಡಿರ್ತಾರೆ. ಆದರೆ ನಾವು ಏನೇ ಒಂದು ಸಾಧನೆ ಮಾಡಬೇಕಂದ್ರೂ ಈಗ ಸಾಲ ಮಾಡದೆ ಆಗೋದೇ ಇಲ್ಲ. ಒಂದು ಮನೆ ತೊಗೊಬೇಕು ಅಥವಾ ಒಂದು ಮನೆ ಕಟ್ಟಬೇಕು, ಸೈಟ್ ತೊಗೊಬೇಕು, ಒಂದು ದೊಡ್ಡ ಬಿಸ್ನೆಸ್ ಮಾಡಬೇಕು, ಒಂದು ಫ್ಯಾಕ್ಟ್ರಿ ಮಾಡಬೇಕು, ಮಕ್ಕಳಿಗೆ ಎಜುಕೇಷನ್ ಚೆನ್ನಾಗಿ ಕೊಡಬೇಕು, ಫಾರಿನ್ಗಲ್ಲಿ ಓದಿಸ್ಬೇಕು ಅಂದ್ರೂ ಈಗ ಸಾಲ ಮಾಡಬೇಕಾಗತ್ತೆ. ಇನ್ನು ಮಕ್ಕಳ ಮದುವೆ ಮಾಡೋದಕ್ಕೋಸ್ಕರನೂ ನಾವು ಸಾಲ ಮಾಡ್ತಾ ಇರ್ತೀರಿ. ಹಾಗಾಗಿ ಎಲ್ಲದಕ್ಕೂ ಸಾಲ ಇಲ್ಲದೆ ಆಗೋದೇ ಇಲ್ಲ. ಆದರೆ ಮಾಡಿದ ಸಾಲವನ್ನು ನಾವು ತೀರಿಸ್ಬೇಕಂದ್ರೆ ನಮಗೆ ಆ ಸಾಲಕ್ಕೆ ನಾವು ಬಡ್ಡಿ ಕಟ್ಟಿ ಕಟ್ಟಿ ಆ ಬಡ್ಡಿ ಕಟ್ಟೋದಕ್ಕೋಸ್ಕರ ಮತ್ತೆ ನಾವು ಬೇರೆ ಕಡೆ ಬಡ್ಡಿಗೆ ತೊಗೊಂಬಂದಿರ್ತೀರಿ. ಈ ರೀತಿಯಾಗಿ ಆಗಿ ತುಂಬಾ ಸಾಲ ಜಾಸ್ತಿ ಆಗಿರುತ್ತೆ. ಇನ್ನೂ ಒಂದು ಅಚೀವ್ ಮಾಡಬೇಕು ಅಂತ ಸಾಲ ಮಾಡಿರ್ತೀರಿ, ಆದರೆ ಅದು ಆಗಲಿಲ್ಲ ಅಂದ ಪಕ್ಷದಲ್ಲಿ ನಮಗೆ ಅದರಿಂದ ಡಿಸಪಾಯಿಂಟು ಆಗುತ್ತೆ, ಸಾಲನೂ ಹೆಚ್ಚಾಗುತ್ತೆ. ಅದರಿಂದ ನಮ್ಮ ಮನಃಶಾಂತಿ ಅನ್ನೋದು ಹಾಳಾಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ಮೊದಲು ಹಾಳಾಗುತ್ತೆ. ಇನ್ನು ಗಂಡ ಹೆಂಡತಿ ಮಧ್ಯೆ ಆಗಲಿ, ಅಪ್ಪ ಅಮ್ಮನ ಮಧ್ಯೆ ಆಗಲಿ, ಇನ್ನು ಮಕ್ಕಳ ಮಧ್ಯೆನೂ ನಿಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇತ್ತೀಚಿನ ಸಮಾಜದಲ್ಲಿ ಹೇಗಾಗಿದೆ ಅನ್ನೋದಾದರೆ, ದುಡ್ಡಿದ್ರೆ ಸಂಬಂಧಗಳು ಚೆನ್ನಾಗಿರುತ್ತೆ, ದುಡ್ಡಿದ್ರೆ ಅಣ್ಣ ತಮ್ಮ ಅಕ್ಕ ತಂಗಿ ಅಪ್ಪ ಅಮ್ಮ ಎಲ್ಲರೂ ಚೆನ್ನಾಗೇ ಇರ್ತಾರೆ. ಆದರೆ ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಎಲ್ಲರೂ ನಿಮ್ಮಿಂದ ದೂರ ಆಗ್ತಾರೆ. ಸಾಲ ಹೆಚ್ಚಾಯಿತು ಅಂದರೆ ಮರ್ಯಾದೆ ಹೋಗುತ್ತೆ, ಅವಮಾನ ಆಗುತ್ತೆ. ಅದರಿಂದ ನಾವು ಪ್ರಾಣ ಕಳ್ಕೊಳ್ಳುವಂಥ ಸ್ಥಿತಿಗೂ ಕೂಡ ಹೋಗಿರ್ತೀರಿ. ಹಾಗಾಗಿ ನಾವು ಈ ಸಾಲದಿಂದ ಹೊರಬರಬೇಕು ಅಂದರೆ ಏನು ಮಾಡಬೇಕು, ಅರಳಿ ಎಲೆಯ ಮೇಲೆ ಯಾವ ಬೀಜಾಕ್ಷರವನ್ನು ಬರಿಬೇಕು, ಯಾವ ದಿನ ಶುರು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿ ಇದೆ ಸ್ನೇಹಿತರೆ. ಇದಕ್ಕೇನು ತುಂಬ ಖರ್ಚು ಮಾಡಬೇಕು ಅಂತಲೂ ಇಲ್ಲ, ಮತ್ತು ಇದಕ್ಕೆ ತುಂಬ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಲೂ ಇಲ್ಲ. ನೀವು ಇದನ್ನು ಯಾವ ದಿನ ಶುರು ಮಾಡಬೇಕು ಅನ್ನೋದಾದರೆ, ಗುರುವಾರ ನಾವು ಲಕ್ಷ್ಮೀ ವಾರ ಅಂತಲೇ ಅಂತೀರಿ. ಹಾಗಾಗಿ ಇದನ್ನು ನೀವು ಗುರುವಾರ ಬೆಳಗ್ಗೆಯಿಂದ ನೀವು 11 ದಿನ ಕಂಟಿನ್ಯೂಸ್ ಆಗಿ ಮಾಡಬೇಕಾಗತ್ತೆ. ಒಂದು ದಿನವೂ ಮಿಸ್ ಆಗಬಾರ್ದು. ಲೇಡೀಸು ಮಾಡ್ಬೋದು, ಹಾಗೆಯೇ ಜೆಂಟ್ಸ್ ಕೂಡ ಮಾಡ್ಬೋದು. ಲೇಡೀಸ್ ಮಾಡ್ತೀನಿ ಅಂದ್ರಲ್ಲಿ ನಿಮ್ಮ ಪೀರಿಯಡ್ಸ್ ಟೈಮ್ ನೋಡಿಕೊಂಡು ನೀವು ಶುರು ಮಾಡಬೇಕಾಗತ್ತೆ. ಯಾಕೆಂದರೆ ಮಧ್ಯದಲ್ಲಿ 11 ದಿನದಲ್ಲಿ ನೀವು ಬ್ರೇಕ್ ಮಾಡಬಾರ್ದು. ಗಂಡಸರು ಅಷ್ಟೇ, ನೀವು 11 ದಿನದಲ್ಲಿ ಮಧ್ಯದಲ್ಲಿ ಎಲ್ಲೋ ಹೊರಗಡೆ ಹೋಗ್ತೀನಿ ಅಥವಾ ನನಗೆ ಟೂರ್ ಇದೆ ಅಥವಾ ನಾನು ಎಲ್ಲೋ ರಿಲೇಷನ್ ಮನೆಗೆ ಹೋಗಬೇಕು, ಬಿಸ್ನೆಸ್ ಮೇಲೆ ಹೋಗ್ತೀನಿ ಅನ್ನೋರು ನೀವು ಶುರು ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಗೆ 11 ದಿನ ಫ್ರೀ ಇದೆ ಅನ್ನೋರು ನೀವು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಲೇಡೀಸು ಅಷ್ಟೇ, ಪೀರಿಯಡ್ಸ್ ಟೈಮ್ ನೋಡಿಕೊಂಡು ನೀವು ಈ ಕೆಲಸವನ್ನು ಶುರು ಮಾಡಬೇಕಾಗತ್ತೆ. ಮಾಡಬೇಕು ಅನ್ನೋದಾದರೆ ನಿಮಗೆ ಅರಳಿ ಮರ ಎಲ್ಲರಿಗೂ ಗೊತ್ತಿದೆ, ಅಂದರೆ ರಾಗಿ ಮರ ಎಲ್ಲರಿಗೂ ಗೊತ್ತಿರುತ್ತೆ. ಇದನ್ನು ದೇವತಾ ವೃಕ್ಷ ಅಂತಲೂ ಕರೀತೀರಿ. ನಮಗೆ ದೇವತಾ ವೃಕ್ಷಗಳು 5 ವೃಕ್ಷಗಳಿರ್ತವೆ. ಅವು ಯಾವುವು ಅನ್ನೋದಾದರೆ ಮಾವಿನ ಮರ, ಬೇವಿನ ಮರ, ಕಲ್ಪವೃಕ್ಷ ಅಂದರೆ ತೆಂಗಿನ ಮರ, ಬಿಲ್ವಪತ್ರೆ ಮತ್ತು ಹಾಗೆಯೇ ಅಶ್ವತ್ಥ ವೃಕ್ಷ. ಇವು 5 ಕೂಡ ನಮಗೆ ದೇವತಾ ವೃಕ್ಷಗಳು ಅಂತಲೇ ಕರಿತೀವಿ ನಾವು. ಯಾವುದೇ ಒಂದು ನಾವು ಶುಭ ಕಾರ್ಯಗಳನ್ನು ಮಾಡಬೇಕಾದ್ರೆ, ಶಾಂತಿ ಕಾರ್ಯಗಳನ್ನು ಮಾಡಬೇಕಾದ್ರೆ, ಇನ್ನು ಹಬ್ಬ ಹರಿದಿನಗಳಲ್ಲೂ ಕೂಡ ಇಂತಹ ಎಲೆಗಳನ್ನು ನಾವು ಉಪಯೋಗಿಸ್ತಾನೆ ಇರ್ತೀರಿ. ಯಾಕೆ ಅನ್ನೋದಾದರೆ ಮರಗಳಲ್ಲಿ ಎಲೆಗಳಲ್ಲಿ ದೈವತ್ವ ಅನ್ನೋದು ಇರುತ್ತೆ. ಧನುರ್ಮಾಸ ಬಂತು ಅಂದರೆ ನೋಡಿ ನಾವು ಅಶ್ವತ್ಥ ವೃಕ್ಷವನ್ನು ಸುತ್ತಿ ಅಂತ ಹೇಳ್ತೀರಿ. ಇನ್ನು ಹಾಗೆಯೇ ಸಂತಾನ ಭಾಗ್ಯ ಇಲ್ಲ ಅಂದರೆ ನೀವು ವಟಸಾವಿತ್ರಿ ಪೌರ್ಣಮಿ ದಿನ ಅರಳಿ ಮರಕ್ಕೆ ದಾರ ಸುತ್ತದಾಗಲಿ ಅಥವಾ ಪ್ರದಕ್ಷಿಣೆಯನ್ನು ಹಾಕೋದ್ರಿಂದ ಸೌಭಾಗ್ಯದ ಪ್ರತೀಕ ಅಂತಲೂ ಹೇಳ್ಬೋದು. ಶೀಘ್ರವಾಗಿ ಸಂತಾನ ಪ್ರಾಪ್ತಿ ಆಗುತ್ತೆ. ಆಗಿ ಎಷ್ಟೊಂದು ವರ್ಷಗಳಾಗಿರುತ್ತೆ, ಸಂತಾನ ಭಾಗ್ಯನೇ ಇರಲ್ಲ. ಎಲ್ಲ ಡಾಕ್ಟರ್ಗಳ ಹತ್ರನೂ ತೋರಿಸಿರ್ತಾರೆ, ಆದರೆ ಸಂತಾನ ಭಾಗ್ಯ ಇರಲ್ಲ. ಈ ರೀತಿಯಾಗಿ ನೀವು ದೈವ ವೃಕ್ಷವನ್ನು ನಂಬಿ ನೀವು ದೈವ ವೃಕ್ಷಕ್ಕೆ ಪ್ರದಕ್ಷಿಣೆ ಆಗ್ತಾ ಬಂದರೆ ಸಂತಾನ ಭಾಗ್ಯ ಅನ್ನೋದು ಆಗುತ್ತೆ. ಹಾಗಾಗಿ ಅರಳಿ ವೃಕ್ಷದಲ್ಲಿ ತುಂಬಾ ದೈವತ್ವ ಅನ್ನೋದಿರುತ್ತೆ. ಇದನ್ನು ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ. ಇದರಿಂದ ಸಾಲ ಕೂಡ ತೀರಿಸ್ಬೋದು. ಸಾಲದಿಂದ ನಾವು ಮುಕ್ತಿ ಹೊಂದಬೇಕು ಅಂದರೆ ಅರಳಿ ಎಲೆಯಿಂದ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಗುರುವಾರದ ದಿನ ಬೆಳಗ್ಗೆ ಶುರು ಮಾಡಬೇಕಾಗತ್ತೆ. ಒಂದು 5 ಗಂಟೆಯಿಂದ 10 ಗಂಟೆ ಒಳಗಡೆ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಏನು ಬೇಕಿದಕ್ಕೆ ಅನ್ನೋದಾದರೆ ಚೆನ್ನಾಗಿರುವಂಥ ಒಂದು ಅರಳಿ ಎಲೆ ಬೇಕಾಗತ್ತೆ. ಅದು ಕೆಳಗಡೆ ಬಿದ್ದಿದ್ರೂ ಪರವಾಗಿಲ್ಲ, ಅಥವಾ ನೀವು ಮರದಿಂದ ತೆಗೆದ್ರೂ ಪರವಾಗಿಲ್ಲ. ಹೋಲಾಗಿರಬಾರ್ದು, ಅರ್ದಿರಬಾರ್ದು. ಆದಷ್ಟು ನೀವು ಕೆಳಗಡೆ ಬಿದ್ದಿರುವಂಥ ಚೆನ್ನಾಗಿರುವಂಥ ಎಲೆಯನ್ನೇ ತಗೊಳ್ಳಿ, ಕೀಳಕ್ಕೆ ಹೋಗಬೇಡಿ. ಅಕಸ್ಮಾತ್ ಇರಲಿಲ್ಲ ಅಂದರೆ ನಿಮಗೆ ಅಲ್ಲಿ ಕೆಳಗಡೆ ಬಿದ್ದಿರಲಿಲ್ಲ ಅಂದ ಪಕ್ಷದಲ್ಲಿ ನೀವು ಒಂದು ಎಲೆಯನ್ನು ಕಿತ್ಕೊಬೇಕಾಗತ್ತೆ. ಪ್ರತಿದಿನವೂ ಒಂದೊಂದು ಎಲೆ ತರಬೇಕಾಗತ್ತೆ. ಒಂದೇ ದಿನ ನೀವು 11 ಎಲೆಯನ್ನು ಜೋಡಿಸ್ಕೊಂಡು ತೊಗೊಂಬರಬಾರ್ದು. ಪ್ರತಿದಿನ ನೀವು ಹೋಗಿ ಎಲೆ ಕಿತ್ಕೊಂಬಂದು ಈ ರೆಮಿಡಿನ ಮಾಡಬೇಕಾಗತ್ತೆ. ಹಾಗಾಗಿ ಗುರುವಾರದ ದಿನ ಶುರು ಮಾಡಬೇಕಾಗತ್ತೆ. ಇನ್ನು ಇದಕ್ಕೆ ಏನು ಬೇಕು ಅನ್ನೋದಾದರೆ ಅರಿಶಿಣ ಕುಂಕುಮ ಬೇಕಾಗತ್ತೆ. ದೇವ್ರ ಮನೇಲೇ ಇರುವಂಥ ಅರಿಶಿಣ ಕುಂಕುಮವನ್ನು ನೀವು ಸ್ವಲ್ಪ ತೊಗೊಬೇಕಾಗತ್ತೆ. ಇನ್ನು ಸುಣ್ಣ ತೊಗೊಬೇಕು. ನಾವು ಎಲೆ ಅಡಿಕೆ ಹಾಕಬೇಕಂದ್ರೆ ಸುಣ್ಣ ಉಪಯೋಗಿಸ್ತೀರಲ್ಲ, ಆ ಸುಣ್ಣವನ್ನು ತೊಗೊಬೇಕಾಗತ್ತೆ. ಅದ್ರ ಜೊತೆ ಒಂದು ಉರುಳಿ ತೊಗೊಬೇಕು. ಅಂದರೆ ನೀವು ಈಗ ಹೂವು ಎಲ್ಲ ಹಾಕಿ ನಾವು ಮನೇಲೆಲ್ಲ ಇಡ್ತೀರಲ್ವ, ಈ ಉರುಳಿಯನ್ನು ತೊಗೊಬೇಕಾಗತ್ತೆ. ಅಕಸ್ಮಾತ್ ನಿಮಗೆ ಈ ಥರದ್ದು ಇರಲಿಲ್ಲ, ತಾಮ್ರದ್ದು ಹಿತ್ತಾಳಿದು ತೊಗೊಂಡ್ರೆ ತುಂಬಾ ಒಳ್ಳೆಯದು. ಇರಲಿಲ್ಲ ಅಂತ ಪಕ್ಷದಲ್ಲಿ ನೀವು ಒಂದು ಸ್ಟೀಲ್ ಬೌಲನ್ನು ಕೂಡ ತೊಗೊಬೋದು ಸ್ನೇಹಿತರೆ. ಇದಕ್ಕೋಸ್ಕರ ನೀವು ಹೋಗಿ ದುಡ್ಡು ಖರ್ಚು ಮಾಡಿಕೊಂಡು ತರಬೇಕು ಅಂತ ಏನಿಲ್ಲ. ನೀವು ಇದನ್ನು ಸ್ಟೀಲ್ದಿದ್ರೂ ಮನೆಯಲ್ಲಿ ಉಪಯೋಗಿಸ್ಬೋದು. ಈ ಥರ ಇತ್ತು ಅಂದರೆ ನೀವು ತಾಮ್ರದ್ದು ಹಿತ್ತಾಳಿದೆ ಇತ್ತು ಅಂದರೆ ಅದನ್ನು ಕೂಡ ಉಪಯೋಗಿಸ್ಬೋದು.
ಇನ್ನು ಒಂದು ಬೌಲ್ ತೊಗೊಳ್ಳಿ. ಬೌಲಲ್ಲಿ ನೀವು ಪ್ರತಿದಿನವೂ ಕಲಿಸ್ಕೊಬೇಕು. ಒಂದೇ ದಿನ ಜಾಸ್ತಿ ನೀವು ಅರಿಶಿನ, ಕುಂಕುಮ, ಸುಣ್ಣವನ್ನು ಮಿಕ್ಸ್ ಮಾಡಿ ಇಡಬಾರ್ದು. ಪ್ರತಿದಿನ ಬರಿಬೇಕಂದ್ರೆ ಒಂದೊಂದು ಚಿಟಿಕೆ ಆಗಷ್ಟು ನೀವು ಕಲಿಸ್ಕೊಂಡೇ ಬರಿಬೇಕಾಗತ್ತೆ. ಹಾಗಾಗಿ ಒಂದು ಚಿಟಿಕೆ ಆಗಷ್ಟು ಅರಿಶಿನ, ಕುಂಕುಮ, ಸ್ವಲ್ಪ ಸುಣ್ಣ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಕಡ್ಡಿಯಿಂದ, ಅಂದರೆ ರಾಗಿ ಮರದ ಕಡ್ಡಿ, ನೀವು ಅರಳಿ ಎಲೆ ಏನು ತಂತಿರ್ತೀರ ಆವಾಗ ಒಂದು ಕಡ್ಡಿಯನ್ನು ತೊಗೊಂಬನ್ನಿ. ಆ ಕಡ್ಡಿಯಿಂದನೇ ನೀವು ಬರಿಬೇಕಾಗತ್ತೆ. ನೀವು ಯಾವುದೇ ಕಾರಣಕ್ಕೂ ಕೈ ಉಪಯೋಗಿಸಿ ಕಲಸೋದಾಗಲಿ ಬರೆಯೋದಾಗಲಿ ಮಾಡೋಕ್ಕೆ ಹೋಗಬೇಡಿ. ನೀವು ಅರಳಿ ಕಡ್ಡಿಯಿಂದನೇ ನೀವು ಕಲಿಸ್ಬೇಕಾಗತ್ತೆ. ಕಲಸಿದಾದ್ಮೇಲೆ ನೋಡಿ ಈ ರೀತಿಯಾಗಿ ಆಗಿರುತ್ತೆ. ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ, ತುಂಬ ನೀರಾಗಿ ಕಲಿಸ್ಕೊಳ್ಳೋದು ಬೇಡ, ತುಂಬ ಗಟ್ಟಿಯಾಗಿ ಕಲಿಸ್ಕೊಳ್ಳೋದು ಬೇಡ. ನೀವು ಬರೆಯೋದಕ್ಕೆ ಎಷ್ಟಾಗುತ್ತೋ ಅಷ್ಟು ನೋಡಿಕೊಂಡು ಅರಿಶಿನ, ಕುಂಕುಮ, ಸುಣ್ಣ, ಸ್ವಲ್ಪ ನೀರು ಹಾಕಿ ಅರಳಿ ಕಡ್ಡಿಯಿಂದ ನೀವು ಕಲಿಸ್ಬೇಕಾಗತ್ತೆ. ಇನ್ನು ಎಲೆಯ ಮೇಲೆ ನಾವು ಏನು ಬರೀಬೇಕು ಅನ್ನೋದಾದರೆ ಇಲ್ಲಿ ಎಲೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೀವು ಓಂ ಅಂತ ಮೇಲೆ ಬರಿಬೇಕಾಗತ್ತೆ. ಇನ್ನು ಸೈಡಲ್ಲಿ ಶ್ರೀಂ ಅಂತ ಬರೀರಿ, ಮಧ್ಯದಲ್ಲಿ ರೀಂ ಅಂತ ಬರಿಬೇಕಾಗತ್ತೆ. ಈ ಕಡೆ ಸೈಡಲ್ಲಿ ಕ್ಲೀಮ್ ಅಂತ ಬರಿಬೇಕಾಗತ್ತೆ. ಶ್ರೀಂ, ರೀಂ, ಕ್ಲೀಮ್ ಅಂತ ಮೂರು ಅಕ್ಷರವನ್ನು ಬರಿಬೇಕು. ಮತ್ತು ಕೆಳಗಡೆ ಒಂದು ಲೈನ್ ಹಾಕಬೇಕಾಗತ್ತೆ. ಇಷ್ಟನ್ನು ನೀವು ಅರಿಶಿನ, ಕುಂಕುಮ, ಸುಣ್ಣ ಏನು ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಂಡಿರ್ತೀರಲ್ಲ ಅದರಲ್ಲೇ ಬರಿಬೇಕಾಗತ್ತೆ. ಇದನ್ನು ಪ್ರತಿದಿನ ನೀವು ಬರೀಬೇಕು. 11 ದಿನ ಪ್ರತಿದಿನವೂ ಬೆಳಗ್ಗೆ ನೀವು 5 ಗಂಟೆಯಿಂದ 10 ಗಂಟೆ ಒಳಗಡೆ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಈ ಮೂರು ಬೀಜಾಕ್ಷರಗಳು ಅಂದರೆ ಶ್ರೀಂ ಅಂದರೆ ಲಕ್ಷ್ಮೀ ದೇವಿ, ರೀಂ ಅಂದರೆ ಸರಸ್ವತಿ ದೇವಿ, ಇನ್ನು ಕ್ಲೀಮ್ ಅಂದರೆ ಪಾರ್ವತಿ ದೇವಿ. ಮೂರು ದೇವಿಯ ಇದು ಬೀಜಾಕ್ಷರ, ತುಂಬಾ ಪವರ್ಫುಲ್ ಬೀಜಾಕ್ಷರಗಳಿವು. ಇದನ್ನು ಏನು ಮಾಡಬೇಕು ನೀವು ಬರೆದಿದ್ದಾದಮೇಲೆ ಅನ್ನೋದಾದರೆ, ಇದನ್ನು ದೇವ್ರ ಮನೇಲೇ ಕೂತ್ಕೊಂಡು ನೀವು ಬರೀಬೇಕಾಗತ್ತೆ. ನೀವು ದೇವ್ರ ಮನೇಲಿ ಕೂತ್ಕೊಂಡು ಬರೆದು ನೀವು ಇದಕ್ಕೆ ಈ ಎಲೆಗೆ ಅರಿಶಿನ, ಕುಂಕುಮ, ಅಕ್ಷತೆನ ಹಾಕಿ ಪೂಜೆ ಮಾಡಿ, ಅಮ್ಮ ನನ್ನ ಸಾಲಗಳೆಲ್ಲ ತೀರಿಸಲಿ, ನನಗೆ ಸಾಲ ತುಂಬಾ ಹೆಚ್ಚಾಗಿದೆ, ನನಗೆ ಬಡ್ಡಿ ಕಟ್ಟೋಕ್ಕೂ ಆಗ್ತಾಯಿಲ್ಲ, ಸಾಲ ತೀರ್ಸೋಕ್ಕೂ ಆಗ್ತಿಲ್ಲ, ಸಾಲ ಬೇಗ ತೀರಲಿ ಅಂತ ನೀವು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ನೀವು ಎಲೆಯನ್ನು ಕೈಯಲ್ಲಿ ಹಿಡ್ಕೊಂಡು ಬೇಡ್ಕೊಬೇಕಾಗತ್ತೆ. ನಂತರ ಈ ಥರ ಉರುಳಿ ಇರುತ್ತಲ್ಲ, ಉರುಳಿಲಿ ನೀರು ಹಾಕಬೇಕು. ಮುಕ್ಕಾಲು ಭಾಗ ಆಗೋಷ್ಟು ನೀರು ಹಾಕಿ ಆ ಎಲೆಯನ್ನು ನೀವು ನೀರೊಳಗಡೆ ಹಾಕಬೇಕು. ನೀವು ಸುಮ್ಮನೆ ಹಿಂಗೆ ಮೇಲೆ ಹಾಕಿದ್ರೆ ಅದು ಕೆಳಗಡೆ ಹೋದರೂ ಪರವಾಗಿಲ್ಲ, ಅಥವಾ ಮೇಲಿದ್ದರೂ ಪರವಾಗಿಲ್ಲ, ಹೆಂಗಾದರೂ ಪರವಾಗಿಲ್ಲ ಸ್ನೇಹಿತರೆ. ಅದು ಹೋಗಿ ಅಕಸ್ಮಾತ್ ನೀವು ಹಿಂಗೆ ಇಟ್ಟ ತಕ್ಷಣ ಅದು ಕೆಳಗಡೆ ಹೋದರೂ ನೀವು ಏನೋ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅದು ಮೇಲೆ ತೇಲ್ತಾ ಇದ್ರೂ ನೀವು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಒಟ್ಟು ನೀವು ಆ ನೀರಲ್ಲಿ ನೀವು ಹಾಕಬೇಕಾಗತ್ತೆ. ನಂತರ ಏನು ಮಾಡಬೇಕು ಅನ್ನೋದಾದರೆ, ಇವತ್ತು ನೀವು ಗುರುವಾರ ಶುರು ಮಾಡಿರ್ತೀರ. ಗುರುವಾರ ನೀವು ಇದನ್ನು ಬೆಳಗ್ಗೆ ಮಾಡ್ಕೊಂಡಿರ್ತೀರ, ದೇವ್ರ ಮನೇಲಿ ಇರಲಿ. ಶುಕ್ರವಾರ ಬೆಳಗ್ಗೆ ನೀವು ಇದನ್ನು ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಆ ನೀರು ಮತ್ತು ಎಲೆಯನ್ನು ಹಾಕಬೇಕಾಗತ್ತೆ. ಅಂದರೆ ಯಾವುದಾದ್ರು ದೊಡ್ಡ ಮರ ಇತ್ತು ಅಂದರೆ ಮರದ ಬುಡದಲ್ಲಿ ಹಾಕ್ಬೋದು, ಇಲ್ಲಾಂದರೆ ಗಿಡಗಳಿತ್ತು ಅಂದರೆ ಗಿಡಕ್ಕೂ ಕೂಡ ಹಾಕ್ಬೋದು, ಹರಿಯೋ ನೀರಿತ್ತು ಅಂದರೆ ಹರಿಯೋ ನೀರಿಗೂ ಕೂಡ ಹಾಕ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಸಾಲ ಅನ್ನೋದು ತೀರುತ್ತೆ. ಇನ್ನು ನೆಕ್ಸ್ಟ್ ಡೇ ಶುಕ್ರವಾರ ನೀವು ಇದನ್ನು ನೀರೆಲ್ಲ ಹಾಕಿದ್ದಾದಮೇಲೆ ಸ್ನಾನ ಮಾಡಿಕೊಂಡು ಇದನ್ನು ಹಾಕಬೇಕಾಗತ್ತೆ. ನಂತರ ನೀವು ಹೋಗಿ ಒಂದು ಎಲೆಯನ್ನು ತೊಗೊಂಬಂದು ಮತ್ತೆ ಅರಿಶಿನ, ಕುಂಕುಮ, ಸುಣ್ಣವನ್ನು ಮಿಕ್ಸ್ ಮಾಡಿ ನೀವು ಕಲಿಸ್ಕೊಂಡು ಮತ್ತು ಒಂದು ಎಲೆಯಲ್ಲಿ ಇದೇ ರೀತಿಯಾಗಿ ಬರಿಬೇಕಾಗತ್ತೆ. ನೀವು 11 ದಿನನೂ ಪ್ರತಿದಿನವೂ ಹೋಗಿ ಎಲೆ ತೊಗೊಂಬಂದು ಬರಿಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಎಲೆ ತೊಗೊಂಬಂದು ಸ್ಟೋರ್ ಮಾಡಿ ಇಟ್ಕೊಳ್ಳೋದಾಗಲಿ ಅಥವಾ ಅರಿಶಿನ ಕುಂಕುಮವನ್ನು ಜಾಸ್ತಿ ಕಲಸಿ ಇಟ್ಕೊಳ್ಳೋದಾಗಲಿ ಈ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ಮತ್ತು ನೀವು ಕ್ವಶನ್ಸ್ ಕೇಳಬೇಡಿ, ಮೇಡಮ್ ನಾನು ತೊಗೊಂಬಂದು ಫ್ರಿಜ್ಜಲ್ಲಿ ಇಟ್ಕೊಂಬೋದಾ, ಈ ರೀತಿಯಾಗಿ ಕೇಳೋಕ್ಕೆ ಹೋಗಬೇಡಿ. ನೀವು ಪ್ರತಿದಿನವೂ ಮರದಿಂದಲೇ ಎಲೆಯನ್ನು ತರಬೇಕಾಗತ್ತೆ. ಆದಷ್ಟು ಕೆಳಗಡೆ ಉದುರಿರುವಂಥ ಎಲೆ ತೊಗೊಂಬನ್ನಿ. ಅಕಸ್ಮಾತ್ ಇರಲಿಲ್ಲ ಅಂತ ಪಕ್ಷದಲ್ಲಿ ನೀವು ಮರದಿಂದ ನೀವು ಎಲೆಯನ್ನು ತರಬೇಕಾಗತ್ತೆ. ಪ್ರತಿದಿನವೂ ಅದು ಕಲಿಸ್ಕೊಂಡು ನೀವು ಬರೆಯೋದಕ್ಕೂ ಕೂಡ ಒಂದು ಕಡ್ಡಿಯನ್ನು, ಸಣ್ಣ ಕಡ್ಡಿಯನ್ನು ಕೂಡ ತೊಗೊಂಬರ್ಬೇಕಾಗತ್ತೆ. ಈ ರೀತಿಯಾಗಿ ನೀವು 11 ದಿನ ಮಾಡ್ತಾ ಬನ್ನಿ ಸ್ನೇಹಿತರೆ. ನೀವು ಯಾವುದೇ ಕಾರಣಕ್ಕೂ ಗುರುವಾರನೇ ಶುರು ಮಾಡಬೇಕು, ಬೇರೆ ದಿನ ಶುರು ಮಾಡೋ ಹಾಗಿಲ್ಲ. ನಂಬಿ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿ ಸ್ನೇಹಿತರೆ. 1 ಕೋಟಿ ಸಾಲ ಇದ್ದರೂ ಕೂಡ ನಿಮಗೆ 11 ದಿನದಲ್ಲೇ ಸಾಲ ತೀರಿಸುವಂಥ ಅವಕಾಶಗಳು ಬರುತ್ತೆ. ಸಾಲ ತೀರೇ ತೀರುತ್ತೆ. ನಿಮ್ಗೆ ಎಷ್ಟು ಸಾಲ ಇದ್ರೂ ತೀರುತ್ತೆ. ಹಾಗಾಗಿ ಇದನ್ನು ನೀವು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಮಾಡಿ. 11 ದಿನದಲ್ಲೇ ನನ್ನ ಸಾಲ ತೀರುತ್ತೆ ಅನ್ನೋ ನಂಬಿಕೆ ಇಟ್ಕೊಂಡು ನೀವು ಮಾಡಿ, ಖಂಡಿತ ನಿಮಗೆ ಸಾಲ ತೀರುತ್ತೆ. ಇನ್ನು ಅಶ್ವತ್ಥ ವೃಕ್ಷ ಅನ್ನೋದು ತುಂಬಾ ಪರಮ ಪವಿತ್ರವಾದ ಮರ ಅಂತಲೇ ಹೇಳ್ಬೋದು. ಅದರಿಂದ ನಾವು ಒಂದು ಎಲೆಯನ್ನು ತೊಗೊಂಬಂದು ನಾವು ಏನು ಬೀಜಾಕ್ಷರವನ್ನು ಬರಿತೀರಿ ಅದು ಯೂನಿವರ್ಸಲ್ಗೆ ಕನೆಕ್ಟ್ ಆಗಿ ನಿಮ್ಮ ಸಾಲಗಳು ಅನ್ನೋದು ಆಟೋಮೆಟಿಕ್ಕಾಗಿ ತೀರುತ್ತೆ. ಇದನ್ನು ನೀವು 11 ದಿನ ನೀವು ಈ ರೀತಿಯಾಗಿ ಮಾಡೋದ್ರಿಂದ ಅದ್ಭುತವಾದ ಫಲ ಕೂಡ ಸಿಗುತ್ತೆ. ನೀವು ನಂಬಬೇಕು, ಖಂಡಿತ ನಂಬಿದ್ರೆ 11 ದಿನದಲ್ಲಿ ನೀವು ಎಷ್ಟೇ ಸಾಲ ಇದ್ರೂ ಲಕ್ಷಗಟ್ಟಲೆ ಆಗ್ಬೋದು, ಕೋಟಿಗಟ್ಟಲೆ ಸಾಲ ಇದ್ರೂ ತೀರುತ್ತೆ. ನೀವು ನಂಬಿ ಇದು ಆಗುತ್ತೆ ಅಂತ ನೀವು ನಂಬಿ ನೀವು ಮಾಡೋದ್ರಿಂದ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಯಾಕೆ ಅಂದರೆ ಆ ಎಲೆಯ ಮೇಲೆ ಏನು ಬೀಜಾಕ್ಷರ ಬರೆದಿರ್ತೀರಿ, ಲಕ್ಷ್ಮೀ ಬೀಜಾಕ್ಷರ, ಸರಸ್ವತಿ ಬೀಜಾಕ್ಷರ, ಹಾಗೆಯೇ ಪಾರ್ವತಿ ದೇವಿಯ ಬೀಜಾಕ್ಷರ ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು. ಹಾಗಾಗಿ ಈ ಬೀಜಾಕ್ಷರಗಳನ್ನು ಬರೆಯೋದ್ರಿಂದ ನಾವು ಯೂನಿವರ್ಸಲ್ಗೆ ಕನೆಕ್ಟಾಗಿ ನಾವು ಆಟೋಮೆಟಿಕ್ಕಾಗಿ ಸಾಲ ತೀರಿಸುವಂಥ ಅವಕಾಶಗಳು ನಮಗೆ ಕೂಡಿ ಬರುತ್ತೆ. ನಿಮಗೆ ಅನಿಸುತ್ತೆ 11 ದಿನ ಆದಮೇಲೆ ನಮಗೆ ಹೆಂಗೆ ಸಾಲ ತೀರ್ತು ಅಂತ ನಿಮಗೆ ಗೊತ್ತಾಗಲ್ಲ, ಆಟೋಮೆಟಿಕ್ಕಾಗಿ ಅದು ಸಾಲ ತೀರಿರುತ್ತೆ, ಅದು ಸಾಲ ತೀರಿಸುವಂಥ ಅವಕಾಶಗಳು ನಿಮಗೆ ಕೂಡಿ ಬಂದಿರುತ್ತೆ ಸ್ನೇಹಿತರೆ. ಹಾಗಾಗಿ ಯಾರು ಮಿಸ್ ಮಾಡ್ಕೊಂಬಿಡಿ ಈ ಅವಕಾಶವನ್ನು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಇದನ್ನು ಶುರು ಮಾಡಬೇಕಾಗಿರೋದು ನೀವು ಗುರುವಾರನೇ ಶುರು ಮಾಡಬೇಕು. ಪ್ರತಿದಿನವೂ ಎಲೆ ತರಬೇಕು ಮತ್ತು ಪ್ರತಿದಿನವೂ ನೀವು ಚೇಂಜ್ ಮಾಡಬೇಕಾಗತ್ತೆ. ಇನ್ನು ಅರಿಶಿನ ಕುಂಕುಮ ಹಾಗೆಯೇ ಸುಣ್ಣ ಮತ್ತು ಅರಳಿ ಕಡ್ಡಿಯಿಂದಲೇ ನಾವು ಮಿಕ್ಸ್ ಮಾಡಿ ನಾವು ಬರೀಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರ ಸಾಲಗಳು ತೀರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಕೇಳ್ಕೊತೀನಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.